ಇಲ್ಲ ನೋಡಿ ಸರ್ ಹಂಗೆ.
ಅಣ್ಣ ಒಂಚೂರು ಹಿಂದೆ ಬಣ, ಅಣ್ಣ ಒಂಚೂರು ಹಿಂದೆ ಬಣ.
ಓಕೆ.
ಅಮ್ಮ ಯಾಕಪ್ಪ ಕ್ಯಾಮ್ರಾಗಳು ಹುಷಾರಪ್ಪ, ಕ್ಯಾಮ್ರಾಗಳಿದೆ, ಟೆನ್ಷನ್ ಮಾಡಬಾರ್ದು ನನಗೆ. ಲಕ್ಷಾಂತರ ರೂಪಾಯಿ ಕ್ಯಾಮ್ರಾಗಳು. ಸರ್.
ಸರ್ ಸರ್, ಇನ್ನೂ ಒಳಗಡೆ ಬನ್ನಿ ಸರ್.
ಸರ್ ದಯವಿಟ್ಟು ಅಡ್ಡ ಬರಬಾರ್ದು ಯಾರನ್ನು. ನೋಡಿ ಇವರೇ ಅಡ್ಡ ಓಡಾಡ್ತಾರೆ ಇವರು. ಸರ್ ಇರಿ, ಒಂದು ನಿಮಿಷ, ಒಂದು ನಿಮಿಷ ಸರ್.
ಹಾಂ, ಓಕೆ ಸರ್.
ರಾಷ್ಟ್ರೀಯ ಮತ್ತು ರಾಷ್ಟ್ರೀಯ ದುಂಡುಮೇಜಿನ ಸಭೆ ಅಲ್ಲ ಇದು, ರಾಜ್ಯ ಮಟ್ಟದ ದುಂಡುಮೇಜಿನ ಸಭೆ RPI ಬಿದು. ರಾಷ್ಟ್ರೀಯ ದುಂಡುಮೇಜಿನ ಸಭೆ ಅಂದರೆ ದೆಹಲಿನಲ್ಲೋ ಅಥವಾ ಬೇರೆ ಜಿಲ್ಲೆಯಲ್ಲೋ ಮಾಡ್ತೀವಿ ನಾವು, ಬಾಂಬೆನಲ್ಲೋ, ಭಾಳ ದೊಡ್ಡದಾಗಿರ್ತದೆ. ಇಲ್ಲಿ ರಾಜ್ಯ ಮಟ್ಟದ ಮುಖಂಡರುಗಳು, ನೀನು ಈ ಕಡೆ ಕೂತ್ಕೋಬೇಕು, ನೀನು ಈ ಕಡೆ ಕೂತ್ಕೋ, ರಾಜ್ಯ ನೀನೇ ನೀನು ಈ ಕಡೆ ಬಾ, ಇತ್ ಕಡೆ ಬಾ ಅಂತ ಹೇಳಿದ್ ನೀನು ಅವ್ರಿಂದ ಕೂತ್ಕೊಂಡು ಅಣ್ಣ ಅಂದ್ರೆ ಅವ್ರನ್ನ ಕೂತ್ಕೋ. ರಾಷ್ಟ್ರ ಮಟ್ಟದಲ್ಲಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಸಭೆಯನ್ನ ಬಹುದೊಡ್ಡದಾಗಿ ದೆಹಲಿ ಮಟ್ಟದಲ್ಲಿ ಇನ್ನೆರಡು ತಿಂಗಳಲ್ಲಿ ಮಾಡಬೇಕು ಅಂತ ಇದೀವಿ. ಅದರಲ್ಲಿ ಎಲ್ಲ ರಾಜ್ಯದ RPIಬಿಯ ಮುಖಂಡರು ಬಹಳ ದೊಡ್ಡದಾಗಿ ಕಾರ್ಯಕ್ರಮ ನಡೀತದೆ. ಇಲ್ಲಿ RPIಬಿಯ ರಾಜ್ಯ ಮುಖಂಡರ ದುಂಡು ಮೇಜಿನ ಸಭೆ ಮತ್ತು ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಮಟ್ಟದ ದುಂಡು ಮೇಜಿನ ಸಭೆ ಈಗ ನಡೀತಾ ಇರೋದು. ಇದರಲ್ಲಿ ಪರಿಶಿಷ್ಟ ಜಾತಿಗಳ ಜಾಗೃತಿ ಐಕ್ಯತಾ ಸಮಾವೇಶ ಕೂಡ ಹೌದು, ಅದು ಬೆಳಿಗ್ಗೆನೇ ಆಗಿದೆ. ಕೆಲವರಿಗೆ ಹೋರಾಟಗಾರರಿಗೆ ಅಂದರೆ ಒಳ ಮೀಸಲಾತಿನಲ್ಲಿ ಹೋರಾಟ ಮಾಡಿದಂಥ ಸಂಘಟನೆಗಳ ಮುಖಂಡರುಗಳಿಗೆ ಈಗ ಅಭಿನಂದನೆ ಸಮಾರಂಭ ಕೂಡ 2 ನಿಮಿಷದಲ್ಲಿ ಮಾಡ್ತೇವೆ. ಒಳ ಮೀಸಲಾತಿ ಹೋರಾಟ ಕಳೆದ 35 ವರ್ಷಗಳಿಂದ ನಿರಂತರವಾಗಿ ನಡೆದಿದೆ. ಈ ಒಳ ಮೀಸಲಾತಿ ಹೋರಾಟದಲ್ಲಿ ಹುಬ್ಳಿ ಸಮಾವೇಶದಲ್ಲಿ 7 ಜನ ಪ್ರಾಣ ಕಳ್ಕೊಂಡ್ರು. ಅದರಲ್ಲಿ ನಮ್ಮ ಅಶೋಕ್ ಕರೇಕಲ್ ಅವರು ಮೇಲೆ ಜಿಲ್ಲಾಧ್ಯಕ್ಷ, ಅವ್ರ ತಮ್ಮ ಕೂಡ ಅಸ್ನಿಗುಟ್ಟ, ಅವರ ತಮ್ಮ ಅದರಲ್ಲಿ ಆ ವೆಹಿಕಲಲ್ಲಿ ಆಕ್ಸಿಡೆಂಟಲ್ಲಿ ಸತ್ತನು, ಅವ್ರ ತಮ್ಮ ಕೂಡ ಜಿಲ್ಲಾಧ್ಯಕ್ಷರ ತಮ್ಮ. ಅವ್ರ ಜೊತೆಯಲ್ಲಿ ಉಳಿದ 7 ಜನ ಸತ್ತೋಗ್ಬಿಟ್ರು. ಹೀಗೆ ರಾಜ್ಯದಲ್ಲೂ ಕೂಡ ಒಳ ಮೀಸಲಾತಿ ಹೋರಾಟದಲ್ಲಿ ಸತ್ತಿದ್ದಾರೆ, ಆಂಧ್ರದಲ್ಲೂ ಕೂಡ ಅನೇಕ ಜನ ಪ್ರಾಣ ಬಿಟ್ಟಿದ್ದಾರೆ. ಅವ್ರಿಗೆ ನಾವು ಈ ಸಂದರ್ಭದಲ್ಲಿ ಒಂದು ನಮನವನ್ನು ಮತ್ತೆ ಅವ್ರಿಗೆ ಶಾಂತಿಯನ್ನು ಈ ಸಂದರ್ಭದಲ್ಲಿ ನಾವು ಕುಂತಲ್ಲೇ ಕೋರಿ, ಮತ್ತೆ ಹೋರಾಟದಲ್ಲಿ ಹೋರಾಟ ಯಾರ್ಯಾರು ಭಾಗವಹಿಸಿ ನಿರಂತರ ಹೋರಾಟ ಮಾಡಿದ್ದಾರೆ ಅವರೆಲ್ಲರಿಗೂ ಕೂಡ ಅಭಿನಂದನೆಯನ್ನು ಮತ್ತೆ ಅವರಿಗೆ ಕೃತಜ್ಞತೆಗಳನ್ನು ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ RPI ಅರ್ಪಿಸ್ತದೆ. ಈಗ ಹೋರಾಟ ಮುಗಿದಿದೆ, ಅವರವರ ಪಾಲನ್ನು ಅವ್ರಿಗೆ ಹಂಚಿಕೆ ಮಾಡಿದೆ. ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಗಳಿಗೆ 6%, ವಲಯ ಸಂಬಂಧಿತ ಜಾತಿಗಳಿಗೆ 6%, ಬೋವಿ, ಕೊರ್ಚ, ಕೊರ್ಮ, ಲಮಾಣಿ ಮತ್ತು 59 ಅಲೆ ಅಲೆಮಾರಿಗಳಿಗೆ 5% ಮೀಸಲಾತಿಯನ್ನು ಹಂಚಿಕೆ ಆಗಿದೆ. 3 ಗುಂಪುಗಳಲ್ಲಿ ಹಂಚಿಕೆ ಮಾಡಿದೆ ಸರ್ಕಾರ. ಸರ್ಕಾರಕ್ಕೂ ಕೂಡ ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸ್ತೇನೆ. ಇದರ ಜೊತೆಯಲ್ಲಿ ಸುಪ್ರೀಂ ಕೋರ್ಟಿಗೆ ಮುಖ್ಯವಾಗಿ ಶ್ರೇಷ್ಠ ನ್ಯಾಯಾಲಯಕ್ಕೆ ಅಭಿನಂದನೆನ ಅರ್ಪಿಸಲೇಬೇಕು. ಅದನ್ನು ಈ ಐತಿಹಾಸಿಕ ತೀರ್ಪು ಕೊಟ್ಟಂಥ ಸುಪ್ರೀಂ ಕೋರ್ಟ್ಗೆ ನಾನು ಅತ್ಯಂತ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಯಾಕಂದರೆ ಈ ಹೋರಾಟ ಇನ್ನಷ್ಟು ಮುಂದೆ ಹೋಗಿದ್ರೆ ಈ ಸಮಾಜ ಮತ್ತಷ್ಟು ಅನೈಕ್ಯತೆ ಉಂಟಾಗೋದು. ಈ ಸಮಾಜದಲ್ಲಿ ಒಗ್ಗಟ್ಟು ಈಗಾಗಲೇ ತುಂಬ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಈಗ ಅವರವರ ಪಾಲು ಅವರವರು ಉದ್ಯೋಗಗಳನ್ನು ಹಂಚ್ಕೊಳ್ಳಿ, ಶೈಕ್ಷಣಿಕವಾಗಿ ಅವರವರ ಸಮಾಜದ ಪಡ್ಕೊಳ್ಳಿ, ಆದರೆ ಕಿತ್ತಾಡೋದು ಬೇಡ. ಮುಂದೆ ಅವ್ರ ಭಾಗ ಅವರವರ ಸಮಾಜದಲ್ಲಿ ಏನು ಅವ್ರಿಗೆ ಉದ್ಯೋಗ ಕೊಡಬೇಕು ಅವರ ತಟ್ಟೆಗೆ ಅನ್ನ ಬೀಳ್ತದೆ. ಅದಕ್ಕೋಸ್ಕರ ಮುಂದೆ ಕಿತ್ತಾಡೋದ್ರಿಂದ ಏನಾಗ್ತದೆ ಅಂದರೆ, ದ್ವೇಷ ಮಾಡೋದ್ರಿಂದ ಏನಾಗ್ತದೆ ಅಂದರೆ, ಒಬ್ರಿಗೊಬ್ರು ಅಸೂಯೆಯಿಂದ ಅನುಮಾನದಿಂದ ನೋಡಿದ್ರೆ ಏನಾಗ್ತದೆ ಅಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿಕಲ್ಪನೆಗಳು, ಅವರ ಕನಸು ಈಡೇರಲ್ಲ. ನಮ್ಮ ಮುಂದೆ ಇರುವಂಥ ಸವಾಲುಗಳು ಸಾಕಷ್ಟು ಸವಾಲುಗಳಿದೆ. ನಮಗೆ ಜ್ವಲಂತ ಸಮಸ್ಯೆಗಳಿದ್ದಾವೆ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಔದ್ಯೋಗಿಕವಾಗಿ ತೀರ ಹಿಂದುಳಿದಂಥ ಪರಿಶಿಷ್ಟ 101 ಜಾತಿಗಳೇನಿದ್ದಾವೆ, ಅಥವಾ ಅದರ ಜೊತೆಗೆ OBC, ಧಾರ್ಮಿಕ ಅಲ್ಪಸಂಖ್ಯಾತ ಸಮಾಜ ಏನಿದೆ, ಈ ಸಮಾಜ ಎಲ್ಲನೂ ಕೂಡ ಒಟ್ಟಾಗಬೇಕಾಗಿದೆ. ಈ ಒಟ್ಟಾದರೆ ಮಾತ್ರ ಈ ದೇಶದ ರಾಜಕೀಯ ಮತ್ತು ಆರ್ಥಿಕ ಸಮಾನತೆ ಸಾಧಿಸಕ್ಕೆ ಸಾಧ್ಯ. ನಮ್ಮ ಮುಂದೆ ಈ ದೇಶ ಯಾರ ಕೈಲಿದೆ, ಮನುವಾದಿಗಳ ಕುತಂತ್ರ ಏನು ಅನ್ನೋದನ್ನು ತೀರ ಗಂಭೀರವಾಗಿ ಅರ್ಥ ಮಾಡ್ಕೋಬೇಕಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರಹ ಭಾಷಣಗಳನ್ನು ಓದೋದ್ರ ಮೂಲಕ, ಕೇಳೋದ್ರ ಮೂಲಕ ಅರ್ಥ ಮಾಡ್ಕೋಬೇಕಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 5000 ವರ್ಷಗಳಿಂದ ಯಾವ ಸಮಾಜ ತುಳಿತಕ್ಕೊಳಪಟ್ಟಿತ್ತು, ಆ ಸಮಾಜವನ್ನ ಮುಂದಕ್ಕೆ ಸಾಗಲಿಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟ ಇತ್ತು. ಇವತ್ತು ನಾವು ನಾವೇ ಕಚ್ಚಾಡಿದ್ರೆ ಮನುವಾದಿಗಳು ಈ ದೇಶವನ್ನ ಕಬಳಿಸಿರುವಂತಹ ಈ ದೇಶದ ಸಂಪತ್ತು, ಈ ದೇಶದ ರಾಜಕೀಯ ಅಧಿಕಾರಗಳು ಎಲ್ಲಗಳನ್ನು ಕೂಡ ಅಲ್ಲೇ ನಿಂತು ಹೋಗ್ತದೆ. ಆ ಸಾಮಾಜಿಕ ಹಂಚಿಕೆ ಆಗಲ್ಲ. ಸಂವಿಧಾನದ ಪರಿಕಲ್ಪನೆಯನ್ನು ಅರ್ಥ ಮಾಡ್ಕೋಬೇಕಾಗಿದೆ, ಸಂವಿಧಾನದ ಆಶಯಗಳನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಬಾಬಾ ಸಾಹೇಬರ ಆಶಯ ಮತ್ತು ಕನಸನ್ನು ಅರ್ಥ ಮಾಡ್ಕೊಂಡು ಮುಂದೆ ನಡಿಬೇಕಾಗಿದೆ. ಅಣ್ಣ ತಮ್ಮದಿರು ಕಿತ್ತಾಡೋದ್ರಿಂದ ಊರಲ್ಲಿರ್ತಕ್ಕಂಥ ಶಾನ್ಭೋಗ್ಯ ಗೌಡಾಳಿಕೆ ಇದೆಯಲ್ಲ, ಅದು ಆ ಪಟ್ಟಭದ್ರ ಹಿತಾಸಕ್ತಿಗಳು ಕೈ ಬಲ ಆಗ್ತದೆ. ಈ ಸಮಾಜವನ್ನು ತುಳಿಯೋದಕ್ಕೆ ಅವಕಾಶ ಆಗ್ತದೆ. 98% ಭೂಮಿ, ಇಡೀ ಭಾರತದ 98% ಭೂಮಿ ಬ್ರಾಹ್ಮಣ, ಬನಿಯ, ಕ್ಷತ್ರಿಯ, ವೈಶ್ಯರ ಕೈಯಲ್ಲಿದೆ. SC, ST, OBC ಗಳಿಗೆ 2% ಮಾತ್ರ ಇರೋದು. ಈ ದೇಶದ ಸಂಪತ್ತು ಸಂಪೂರ್ಣವಾಗಿ 2-3 ಸಮುದಾಯಗಳ ಕೈಲಿದೆ. ಅವು ತೀರ ಅಲ್ಪಸಂಖ್ಯಾತ ಸಮುದಾಯಗಳು. ಬ್ರಾಹ್ಮಣ ಸಮಾಜ 3% ಅಥವಾ ಇತರ ಸಮಾಜಗಳು ಸೇರಿಸಿದರೆ 15% ಸಮಾಜದ ಕೈಲಿ ಇಡೀ ದೇಶದ ಎಲ್ಲ ಸಂಪತ್ತು, ಆಸ್ತಿ, ರಾಜಕೀಯ ಒಂದು ಕಡೆ ನಿಂತು ಹೋಗಿದೆ. ನಮ್ಮ ಕೈಲಿರುವಂಥದ್ದು ಬರೇ ತಟ್ಟೆ, ಖಾಲಿ ತಟ್ಟೆ, ಖಾಲಿ ಹೊಟ್ಟೆ, ಬಟ್ಟೆ ಇಲ್ಲ, ಸೂರಿಲ್ಲ. ಇಲ್ಲಿ ಅಗಳಿಗೋಸ್ಕರ ಕಿತ್ತಾಡಿದ್ರೆ ಮೂಲ ಉದ್ದೇಶ ಮರ್ತೋಗ್ತೀವಿ. ಮೂಲ ಉದ್ದೇಶನ ಅರ್ಥ ಮಾಡ್ಕೋಬೇಕಾಗಿದೆ ನಾವು. ಆ ಮೂಲಕ ಜಾಣ್ಮೆಯಿಂದ ಹೆಜ್ಜೆ ಇಡಬೇಕಾಗಿದೆ. ಅದಕ್ಕೋಸ್ಕರ ಚಳುವಳಿ ಪರಿಶಿಷ್ಟ ಜಾತಿಗಳಲ್ಲಿ ಈ ಚಳುವಳಿ ಸಂದರ್ಭದಲ್ಲಿ ಬಂದಂಥ ಮನಸ್ತಾಪಗಳನ್ನು ಮರಿಬೇಕಾಗಿದೆ. ಈ ಮನಸ್ತಾಪಗಳನ್ನು ಬದಿಗೊತ್ತಬೇಕಾಗಿದೆ. ಪರಿಶಿಷ್ಟ ಜಾತಿಗಳು ಇಡಿಯಾಗಿ ಸಮಷ್ಟಿಯಾಗಿ ಒಂದಾಗಬೇಕಾಗಿದೆ. ಈ ದೇಶವನ್ನು ಕಟ್ಟಲಿಕ್ಕೆ ಮತ್ತು ಮುಂದಿನ ಸಮಾಜವನ್ನು ಕಟ್ಟಲಿಕ್ಕೆ ಮುಂದೆ ಹೋಗಬೇಕಾಗಿದೆ. ರಾಜಕೀಯ ಪಕ್ಷಗಳು, ಮನುವಾದಿ ಪಕ್ಷಗಳು ನಮ್ಮನ್ನು ಒಡೆದು ಆಳ್ತವೆ. ನಮ್ಮನ್ನ ಉದ್ದ ಅಡ್ಡ ಸೀಳಿ ಜಾತಿ ಜಾತಿಗಳನ್ನ ಒಡೆದು, ಧರ್ಮ ಧರ್ಮಗಳನ್ನ ಒಡೆದು, ಭಾವನಾತ್ಮಕ ಸಂಬಂಧಗಳನ್ನ ಕೆದಕಿ ತೆಗೆದು ನಮ್ಮ ಯುವಕರಲ್ಲಿ ಜಾತಿ, ಕೋಮು, ಸ್ಪೃಶ್ಯತೆ ಅಥವಾ ಭಾವನಾತ್ಮಕ ಸಂಬಂಧಗಳ ಹುಚ್ಚನ್ನ ನೆತ್ತಿಗೆ ಏರಿಸಿ ಈ ದೇಶವನ್ನು ಒಡಿತಾ ಇದ್ದಾವೆ. ಈ ಹುನ್ನಾರವನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಇದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಾದ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸು, ಜಗಜೀವನ್ ರಾಮ್ರವರ ಕನಸು, ಬುದ್ಧನ ಕನಸು, ಪೆರಿಯಾರ್ ಅವರ ಕನಸು, ನಾರಾಯಣ ಗುರು, ಸೂಫಿ, ಸವಿತಾ, ಸಾಹು ಮಹಾರಾಜು, ಕನಕ, ಕಬೀರರ ಕನಸು. ಈ ಕನಸೆಲ್ಲನೂ ಕೂಡ ಸಾಕಾರ ಆಗಬೇಕಂದ್ರೆ ನಾವೆಲ್ಲನೂ ಒಗ್ಗಟ್ಟಾಗಬೇಕಾಗಿದೆ. ಅದಕ್ಕೋಸ್ಕರ ವೇದಿಕೆಯಲ್ಲಿರ್ತಕ್ಕಂಥ ಮುಖಂಡರುಗಳು, ನೀವು ಇಲ್ಲಿರ್ತಕ್ಕಂಥ ಅನೇಕ ತಾಲೂಕುಗಳಿಗೆ ಬಂದಿದ್ದಂಥ ಮುಖಂಡರುಗಳು ಏನಿದ್ದೀರಿ, ನೀವು ಹೋರಾಟವನ್ನು ಮಾಡಬೇಕಾಗಿದೆ. ಪರಿಶಿಷ್ಟ ಜಾತಿಗಳ ಐಕ್ಯತೆಗೋಸ್ಕರ, ಪರಿಶಿಷ್ಟ ಜಾತಿಗಳ ಐಕ್ಯತೆಗೋಸ್ಕರ ಇವತ್ತಿನಿಂದ ಒಂದು ವರ್ಷಗಳ ಕಾಲ ಇಡೀ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ ತಾಲೂಕುಗಳಲ್ಲಿ ಪರಿಶಿಷ್ಟ ಜಾತಿಗಳ ಐಕ್ಯತೆ ಅಭಿಯಾನ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂತೇವೆ. ಆ ಕಾರ್ಯಕ್ರಮವನ್ನು ಇವತ್ತು ಉದ್ಘಾಟನೆ ಮಾಡಿದ್ದೇವೆ.
ಈ ಸಮಾಜ ಏನಾದರೂ ಒಗ್ಗಟ್ಟಾದ್ರೆ, ಪರಿಶಿಷ್ಟ ಜಾತಿಯ ಸಮಾಜ ಒಗ್ಗಟ್ಟಾದ್ರೆ ಅಲ್ಪಸಂಖ್ಯಾತ ಸಮಾಜಗಳು ನಿಮ್ಮ ಜೊತೆ ಬರ್ತವೆ. ಅಲ್ಪಸಂಖ್ಯಾತ OBC ಸಮಾಜಗಳು ನಿಮ್ಮ ಜೊತೆ ಬಂದ್ರೆ ಭಾರತದಲ್ಲಿರ್ತಕ್ಕಂಥ 85% SC, ST, OBC ಧಾರ್ಮಿಕ ಅಲ್ಪಸಂಖ್ಯಾತರು ಒಟ್ಟಾದ್ರೆ ಈ ದೇಶದ ರಾಜಕೀಯ ಅಧಿಕಾರ ನಮ್ಮ ಕೈಗೆ ಬರ್ತದೆ. ಭಾರತದಲ್ಲಿ 85% ಜನ, ರಾಜ್ಯದಲ್ಲಿ 85% ವೋಟರ್ಸ್ ಇರುವಂತ ಜನ ಬೇರೆಯವರಿಗೆ ಎಂಡಕ್ಕೋಸ್ಕರ, ಹಣಕ್ಕೋಸ್ಕರ, ಒಂದು ದಿನದ ಊಟಕ್ಕೋಸ್ಕರ ಬಿಡಿ ಕಾಸುಗಳಿಗೆ ನಿಮ್ಮ ಮತಗಳನ್ನ ಮಾರಿ ಇಡೀ ಜೀವನ ಎಲ್ಲನೂ ಕೂಡ ಕತ್ಲಾಗಿರ್ತೀರಿ, ನಿಮ್ಮ ಮಕ್ಕಳನ್ನು ಅಶಿಕ್ಷಿತರನ್ನಾಗಿ ಮಾಡ್ತೀರಿ. ಈ ಸಮಾಜದಲ್ಲಿ ಅಸಮಾನತೆ ಉಂಟಾಗ್ತದೆ. ಇವತ್ತು ಅಸಮಾನತೆ ಹಾಗೆ ಮುಂದುವರಿತದೆ. ಆ ಕೆಲಸ ಆಗಬಾರ್ದು ಅಂತೇಳಿ ಅತ್ಯಂತ ವಿನೀತವಾಗಿ ವಿನಮ್ರವಾಗಿ ನಿಮ್ಮಲ್ಲಿ ಕೈ ಮುಗಿದು ನಾನು ಮನವಿ ಮಾಡ್ತಾ ಇದ್ದೇನೆ. ಬಂಧುಗಳೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸೇನಿದೆ ಸರಿಯಾಗಿ ಅರ್ಥ ಮಾಡ್ಕೋಬೇಕು ನಮ್ಮ ಹೋರಾಟಗಾರರು. ಸರ್ಕಾರಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಉದ್ದೇಶಗಳು ಅರ್ಥ ಆಗಿಲ್ಲ, ರಾಜ್ಯ ಕೇಂದ್ರ ಸರ್ಕಾರಕ್ಕೆ ಸಂವಿಧಾನದ ಪರಿಕಲ್ಪನೆಗಳು ಆಶಯಗಳು ಸರಿಯಾಗಿ ಅರ್ಥ ಆಗಿಲ್ಲ. ಈ ದೇಶದಲ್ಲಿ ಬಹುದೊಡ್ಡ ದೇಶ, ಈ ದೇಶದಲ್ಲಿ ಅನೇಕ ಅಡ್ವೊಕೇಟ್ಗಳಿದ್ದಾರೆ, ವಕೀಲರಿದ್ದಾರೆ, ನ್ಯಾಯಾಧೀಶರಿದ್ದಾರೆ. ಅವ್ರಿಗೆ ಸಂವಿಧಾನನೇ ಅರ್ಥ ಆಗಿಲ್ಲ. ಸಂವಿಧಾನ ಅರ್ಥ ಆಗಬೇಕು ಅಂತ ಅಂದ್ರೆ ಭಾರತ ದೇಶದ ಜಾತಿ ವ್ಯವಸ್ಥೆ, ಭಾರತ ದೇಶ ಅರ್ಥ ಆಗಿಲ್ಲ ಅಂದ್ರೆ ಸಂವಿಧಾನ ಅರ್ಥ ಆಗಲ್ಲ. ಇತ್ತೀಚಿನ ಬಂದಂತ ಯುವಕರು, ವಕೀಲರು, ನ್ಯಾಯಾಧೀಶರು ಈ ದೇಶವನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಇದು ಒಂದು ಜಾತಿಯ ಸಂಕಲನ ಈ ದೇಶ, ಧರ್ಮದ ಸಂಕಲನ ಈ ದೇಶ. ಈ ದೇಶದಲ್ಲಿ ಸಂವಿಧಾನ ಅರ್ಥ ಆದ್ರೆ ಮೀಸಲಾತಿ ಅರ್ಥ ಆಗ್ತದೆ. ಮೀಸಲಾತಿ ಅರ್ಥನೇ ಆಗಿಲ್ಲ, ಸಿದ್ದರಾಮಯ್ಯರಿಗೂ ಅರ್ಥ ಆಗಿಲ್ಲ, ಮೋದಿಜಿಯವ್ರಿಗೂ ಅರ್ಥ ಆಗಿಲ್ಲ. ಮೀಸಲಾತಿ ಅರ್ಥ ಆದ್ರೆ ಮೀಸಲಾತಿ ವರ್ಗೀಕರಣ ಆಗಬೇಕು ಅಂತ ಯಾಕೆ ಕೇಳಿದ್ರು ಅನ್ನೋದು ಅರ್ಥ ಆಗ್ತದೆ. ಮೀಸಲಾತಿನ ವರ್ಗೀಕರಣ ಯಾವಾಗ ಮಾಡೋದು? ಉದ್ಯೋಗಗಳೇ ಇಲ್ಲ ಈಗ ಅಂತ ಅಂತಲ್ಲಿ. ಆದರೆ ಮೀಸಲಾತಿ ವರ್ಗೀಕರಣ ಆಗಂತ ಸಂದರ್ಭದಲ್ಲಿ ಅನೇಕ ತೊಡಕುಗಳು, ತೊಂದರೆಗಳಾಗಿದ್ದಾವೆ. ಅದನ್ನ ನಮ್ಮ ಅಶೋಕ್ ಗಾಂಜಲ್ದಿನ್ನಿ ಹೇಳಿದ್ರ ಮಾತ, ಇಲ್ಲಿ ಕೂದಲು ಸೀಳೋ ಅಂತ ಕೆಲಸ ಮಾಡಬೇಡಿ ಅಂತ. ಕೂದಲು ಸೀಳೋ ಅಂತ ಕೆಲಸಗಳನ್ನ ರಾಜಕೀಯ ಪಕ್ಷಗಳು ಮಾಡ್ತಾ ಇದ್ದಾವೆ. ಯಾಕೆಂದ್ರೆ ಜಾತಿನ ಹೊಡಿಬೇಕಾಗಿದೆ, ಅವರು ಒಡೆದು ಆಳಬೇಕಾಗಿದೆ ನಮ್ಮನ್ನೆಲ್ಲ. ಜಾತಿ ಜಾತಿಗಳನ್ನಾಗಿ ಒಡೆದ್ರೆ ಮಾತ್ರ ರಾಜಕೀಯ ಪಕ್ಷಗಳಿಗೆ ಅವಕಾಶ.
ಈ ಮೀಸಲಾತಿ ವರ್ಗೀಕರಣದ ಸಂದರ್ಭದಲ್ಲಿ ತೊಂದರೆಗಳು, ತಪ್ಪುಗಳು ಆಗಿದ್ದಾವೆ. ಅಲೆಮಾರಿಗಳು, ಅರೆ ಅಲೆಮಾರಿ ಪಾಪ 59 ಜಾತಿಗಳು, 49 ಅವ್ರ ಜಾತಿ ಇತ್ತು, 59 ನಾಗಮೋಹನ್ ದಾಸ್ರವ್ರು ಮಾಡಿದರು. ನಾಗಮೋಹನ್ ದಾಸ್ರವ್ರಿಗೆ ನಾನು ಅತ್ಯಂತ ಹೃದಯಪೂರ್ವಕ ಕೃತಜ್ಞತೆಗಳನ್ನು ಹೇಳ್ತೀನಿ. ಅವರು ಅತ್ಯಂತ ವೈಜ್ಞಾನಿಕವಾಗಿ, ವೈಚಾರಿಕವಾಗಿ, ಪ್ರಬುದ್ಧತೆಯಿಂದ ವರದಿಯನ್ನು ತಯಾರಿಸಿದ್ದಾರೆ, ಮನಸಾರೆ ಹೃದಯದಿಂದ ತಯಾರಿಸಿದ್ದಾರೆ. ಅಲ್ಲಿ ಅಲೆಮಾರಿಗಳು 1% ಕೊಡಬೇಕು ಅಂತೇಳಿ ನಾಗಮೋಹನ್ ದಾಸ್ರವರು ವರದಿನಲ್ಲಿ ಪ್ರಥಮ ಆದ್ಯತೆಯನ್ನು ಅವ್ರಿಗೆ ಕೊಟ್ಟಿದ್ರು. ಅವ್ರಿಗೆ ಉದ್ಯೋಗವನ್ನು ಕೊಟ್ಟು ಆಮೇಲೆ ಉಳಿದವ್ರು ನೋಡಬೇಕಾಗಿತ್ತು. ಆದ್ರೆ ಅಂಥವ್ರನ್ನ ತಗೊಂಡೋಗಿ ಈ ಸರ್ಕಾರ ಸಿ ಗುಂಪಿಗೆ ಬೋವಿ, ಕೊರ್ಮ, ಕೊಚ್ಚ, ಲಮಾಣಿಗಳ ಪಟ್ಟಿನಲ್ಲಿ ಹಾಕಿದ್ದಾರೆ. ಅವ್ರಿಗೆ 5 ಕೊಟ್ಟಿದ್ದಾರೆ. ಹುಲಿ ಬೋನಿ ತಾಂಡೋಗಿ ಇಲಿ ಹಾಕಿದ್ರೆ ಪರಿಸ್ಥಿತಿ ಏನಾಗ್ಬೋದು ಸ್ವಾಮಿ? ಹುಲಿ ಬೋನಿ ತಾಂಡೆ ಕುರಿ ಹಾಕಿದ್ರೆ ಸಂದರ್ಭ ಏನಾಗ್ಬೋದು ಸಿದ್ದರಾಮಯ್ಯ ಸಾಹೇಬರು? ತೋಳಗಳನ್ನ ಕೂಡಿ ಬೋನ್ನಲ್ಲಿ ಕುರಿಗಳನ್ನ ಹಾಕಿದ್ದಾರೆ ಸಿದ್ದರಾಮಯ್ಯ ಸಾಹೇಬ್. ಅದು ಅಲೆಮಾರಿಗಳು ಪಾಪ, ಅವರು ಬೀದಿಲಿ ಭಿಕ್ಷೆ ಬೇಡ ಅಂತ ಜನ, ಭಿಕ್ಷೆ ನಿಷೇಧ ಮಾಡಿದ್ದೀರಾ, ಅವರು ಭಿಕ್ಷೆನೂ ಬೇಡಂಗಿಲ್ಲ. ಕಾಡಲ್ಲಿ ವಾಸ ಮಾಡೋ ಜನ, ಕಾಡಿಗೆ ಬೇಲಿ ಹಾಕಿದ್ದೀರ, ಕಾಡಿಗೂ ಹೋಗಂಗಿಲ್ಲ, ಊರಲ್ಲೂ ಭಿಕ್ಷೆ ಮಾಡಂಗಿಲ್ಲ. ಹೆಂಗ್ ಸ್ವಾಮಿ ಅವ್ರ ಜೀವನ ಮಾಡಬೇಕು? ಫ್ರೀಡಮ್ ಪಾರ್ಕಲ್ಲಿ ಆ ವೇಷಭೂಷಣಗಳು ಹಾಕ್ಕೊಂಡು ಅಪ್ಪಾಪ ಯಾರೂ ಅವ್ರಿಗೆ ಸಪೋರ್ಟ್ಗಿಲ್ಲ. 53 ಜನ SC ST MLAಗಳಿದ್ದಾರೆ ವಿಧಾನಸೌಧದಲ್ಲಿ. ಅಲೆಮಾರಿಗಳ ಪರವಾಗಿ ಒಬ್ಬರೂ ಕೂಡ ಧ್ವನಿ ಎತ್ತಿಲ್ಲ ರೀ. ನಿಮ್ಗೇನು ನಿಮ್ಮ ಬಾಯಿಗೇನು ಲಕ್ಕೊಡೋದಂದ್ರೆ MLA, SC ST MLA ಮಂತ್ರಿಗಳ ಅಲೆಮಾರಿಗಳ ಬಗ್ಗೆ ಮಾತಾಡಿಲ್ವಲ್ಲ, ನಿಮ್ಮ ಬಾಯಿಗೆ ನಿಮ್ಮ ಗಂಟಿಗೆ ಲಕ್ಕೊಡೋದಿತ್ತ ಅಂತ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಅಧಿಕಾರಕ್ಕೋಸ್ಕರ ಅಂಟ್ಕೊಂತೀರ, ಅಧಿಕಾರಕ್ಕೋಸ್ಕರ ಅಲೆಮಾರಿಗಳು ಬೀದಿಗೆ ಹಾಕಿದ್ದೀರಾ. ನಿಜವಾದ ಮಾನವೀಯತೆಯ ಸಂಘಟನೆ ನಮ್ಮದಾದರೆ ಅಲೆಮಾರಿಗಳ ಪರವಾಗಿ ಹೋರಾಟ ಮಾಡಿ. ನಾವು 75 ವರ್ಷಗಳಿಂದ ಮೀಸಲಾತಿಯನ್ನ ಯಾರ್ಯಾರೋ ತಿಂದರೂ ಕೂಡ ಹೋರಾಟದವನ್ನ ತಾಯಿ ಹೃದಯ ಇಟ್ಕೊಂಡು ಸುಮ್ಮನೆ ಇದ್ದೀವಿ. ಯಾರ್ಯಾರೋ ಮೀಸಲಾತಿ, ಯಾರ್ಯಾರೋ ಉದ್ಯೋಗ. ನೋಡಿ ಸ್ವಾಮಿ, ಅಲೆಮಾರಿಗಳದು ನಿಮ್ಗೊಂದು ಪಟ್ಟಿ ಕೊಡ್ತೀನಿ. ನಾನು ಹೇಳಿರೋದಲ್ಲ, ಇಲ್ಲಿ ನಾಗಮೋಹನ್ ದಾಸ್ ವರದಿನಲ್ಲಿ ತಯಾರು ಮಾಡಿರುವಂಥದ್ದು. ಬುದ್ಧಿವಂತಿದ್ರೆ ಯೋಚನೆ ಮಾಡಿ. ಸರ್ಕಾರದಂತೂ ಬುದ್ಧಿವಂತರು ಇಲ್ಲ, ವಿದ್ಯಾವಂತರು ಇಲ್ಲ, ತಂದೆ ತಾಯಿ ಮಕ್ಕಳು ಇಲ್ಲ, ಅವ್ರಿಗೆ ಹೃದಯನೂ ಇಲ್ಲ, ಹೃದಯ ಹೀನತೆ ಅವರಲ್ಲಿ ಕಾಡಿದೆ, ಅಧಿಕಾರದ ದಾಹ. ಆದರೆ ನೀವು ಮಾನವೀಯತೆಯಿಂದ ಯೋಚನೆ ಮಾಡಿ ನಮ್ಮ ಹೋರಾಟಗಾರರು. ನೋಡಿ, ಅಲೆಮಾರಿಗಳು 12 ಜಾತಿಗಳು, ಅವ್ರಿಗೆ ಉದ್ಯೋಗನೇ ಸಿಕ್ಕಿಲ್ಲ, ಕ್ಲರ್ಕ್ ಕೂಡ ಇಲ್ಲ 12 ಜಾತಿಗಳಲ್ಲಿ, P1ಗಳು ಇಲ್ಲ.
15 ಜಾತಿಗಳು, ಅಲೆಮಾರಿ ಜಾತಿಗಳು 15 ಜಾತಿ. ಒಬ್ಬ ವಿದ್ಯಾರ್ಥಿ ವಿದ್ಯಾರ್ಥಿ ವೇತನ ಪಡೆದಿಲ್ಲ, ವಿದ್ಯಾಸಿರಿ ಇದೆ, ಪ್ರಬುದ್ಧ ಯೋಜನೆ ಇದೆ. ಒಬ್ಬ ವಿದ್ಯಾರ್ಥಿ ಕೂಡ 15 ಜಾತಿಗಳಲ್ಲಿ ಒಂದು ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಹಾಕಿಲ್ಲ, ಪಡೆದಿಲ್ಲ. ಪುರಸಭೆಯಲ್ಲಿ ಸದಸ್ಯರುಗಳಿದಾರಲ್ಲ, ಪುರಸಭೆಗಳಲ್ಲಿ 27 ಜಾತಿಗಳಲ್ಲಿ ಒಬ್ಬ ಪುರಸಭೆ ಸದಸ್ಯ ಕೂಡ ಇಲ್ಲ. ಇನ್ನು ಪಟ್ಟಣ ಪಂಚಾಯತಿನಲ್ಲಿ 23 ಜಾತಿಗಳು, ಅಲೆಮಾರಿ ಜಾತಿಗಳಲ್ಲಿ 23 ಜಾತಿಗಳಲ್ಲಿ ಒಬ್ಬ ಪಟ್ಟಣ ಪಂಚಾಯತಿ ಸದಸ್ಯ ಕೂಡ ಇಲ್ಲ. ಸ್ಥಳೀಯ ಸಂಸ್ಥೆಗಳಲ್ಲಿ 42 ಅಲೆಮಾರಿ ಜಾತಿಗಳಲ್ಲಿ ಒಬ್ಬ ಸದಸ್ಯ ಕೂಡ ಇಲ್ಲ, ಒಬ್ಬ ವೈದ್ಯ ಇಲ್ಲ, ತಾಂತ್ರಿಕ ಶಿಕ್ಷಣ ಪಡೆದಿಲ್ಲ, ಡಿಪ್ಲೊಮೊ ಇಲ್ಲ. ನೀವು ಬೋವಿ ಲಮಾಣಿ ಪಟ್ಟಿಗೆ ಹಾಕಿದ್ರೆ ಅವ್ರು ಯಾವ ಉದ್ಯೋಗ ತಾಂತಾರ್ರಿ ಅಲ್ಲಿ? ಅವ್ರಿಗೊಂಚೂರು ಪ್ರೈಮರಿ ಒಂದು ಕಾಲೇಜ್ ಶಿಕ್ಷಣ ಕೊಡೋದು ಬೇಡವಾ? ಇದೊಂದು ದೇಶನ, ಇದೊಂದು ನೆಲನ, ಇದೊಂದು ನೆಲೆನ ಮೀಸಲಾತಿ ಕೊಟ್ಟಿದ್ದು ಬಾಬಾ ಸಾಹೇಬ್ರು. ಇದಕ್ಕ ಮೀಸಲಾತಿ ಅಂತಂದ್ರೆ ಚಿನ್ನಪ್ಪ ರೆಡ್ಡಿ ಅವರು ಹೇಳ್ತಾರೆ, ಬಹಳ ವೈಚಾರಿಕ ವೈಜ್ಞಾನಿಕ ನ್ಯಾಯಾಧೀಶರು, ನಿವೃತ್ತ ನ್ಯಾಯಾಧೀಶರು ಏನು ಹೇಳ್ತಾರೆ, reservation is the charity, reservation is not parity ಅಂತ. ಅಂದರೆ ರಿಸರ್ವೇಷನ್ ಇದೆಯಲ್ಲ, ಅದು ನಿರುದ್ಯೋಗ ನಿವಾರಣೆಯ ಕೆಲಸ ಅಲ್ಲ. ಅಸಮಾನ ಸಹಸ್ರಾರು ವರ್ಷಗಳಿಂದ ಅಸಮಾನತೆಯಲ್ಲಿ ಅಸ್ಪೃಶ್ಯತೆಯಿಂದ ನರಳ್ತಾ ಇರುವಂಥ ಜನ ಏನಿದೆ ಅದರ ಮುಖ್ಯವಾಹಿನಿಗೆ ತರಕ್ಕೆ ಮೀಸಲಾತಿ ಮಾಡಿರೋದು. ಇವತ್ತು ಮೀಸಲಾತಿ ತಗೊಳಪ್ಪ ಎಲ್ಲ ಒಂಥರ ಕಳ್ಳೆಪುರಿ ಥರ ಹಂಚ್ಕೊಂಬಿಟ್ಟವ್ರು. ಬ್ರಾಹ್ಮಣ ಸಮಾಜ ಹೋರಾಟನೇ ಮಾಡಲಿಲ್ಲ. 3% ಆ ಸಂಬಂಧಿತ ಜಾತಿಗಳಿರೋದು ದೇಶದಲ್ಲಿ, 10ರಷ್ಟು ಮೀಸಲಾತಿ ಕೊಟ್ಬಿಟ್ರು ಅವ್ರಿಗೆ. ಒಂದೇ ದಿನಕ್ಕೆ ಸಂಸತ್ತಲ್ಲಿ ತೀರ್ಮಾನ ಮಾಡಿ ಕೂಡಲೇ ರಾಷ್ಟ್ರಪತಿ ಸೈನ್ ಆಗಿ ಅವ್ರಿಗೆ ಮಂಜೂರು ಮಾಡಿಬಿಟ್ರು. 35 ವರ್ಷ ಹೋರಾಟ ಮಾಡಿದೆ SC ST ಪರಿಶಿಷ್ಟ ಜಾತಿಯ ಸಂಬಂಧಿತ ಹೋರಾಟಗಾರರು. ಅಂದರೆ ರಾಜಕೀಯ ಪ್ರಭಾವ ಇರೋದ್ರಿಂದ ಈ ಮೀಸಲಾತಿಯನ್ನು ಕಬಳಿಸಿದ್ದಾರೆ. ಎಲ್ಲ ಕಡೆನೂ ರಾಜಕೀಯ ಪ್ರಭಾವ, ಹುಲಿಯಂಥ ಜನ, ಸಿಂಹದಂಥ ಜನ, ಆನೆಯಂಥ ಜನ ಈ ದೇಶದಲ್ಲಿ ಮಾತ್ರ ಬದುಕಕ್ಕೆ ಲಾಯಕ್ಕಾಗಿದ್ದಾರೆ. 1953ರಲ್ಲಿ ಕಾಕಾ ಕಾಲೇಲ್ಕರ್ ಆಯೋಗ ಮಾಡ್ತಾರೆ ಹಿಂದುಳಿದವ್ರಿಗೆ, ನಾಗನಗೌಡ ಆಯೋಗ ಮಾಡ್ತಾರೆ, ನಂತರ ವೆಂಕಟಸ್ವಾಮಿ ಆಯೋಗ ಮಾಡ್ತಾರೆ, ಮಾವನೂರು ಆಯೋಗ ಮಾಡ್ತಾರೆ, ಚಿನ್ನಪ್ಪ ರೆಡ್ಡಿ ಆಯೋಗ ಮಾಡ್ತಾರೆ, ದ್ವಾರಕನಾಥ ಆಯೋಗ ಆಗ್ತದೆ, ಸುಮಾರು ಜನ ಆಯೋಗ ಮಾಡ್ತಾರೆ. ಆದ್ರೆ ಅಲ್ಲೂ ಕೂಡ ಬಲೇಟ್ರು ಮಾತ್ರ ಮೀಸಲಾತಿ ಪಡ್ಕೊಳಕ್ ಸಾಧ್ಯ ಆಗಿದೆ. ಅಲ್ಲಿರ್ತಕ್ಕಂಥ ಯಾರೋ ಒಬ್ಬ ಕ್ಷೌರಿಕ, ಒಬ್ಬ ಹಗಸ, ಅವರೆಲ್ಲ ಪಡ್ಕೊಳಕ್ಕಾಗಿಲ್ಲ ಅಲ್ಲಿ. ಈ ಥರದ ದೇಶ ಬಲಾಢ್ಯರು ಬದುಕುವಂಥ ದೇಶ, ಬಲವಂತರು ಹಣವಂತರು ಬದುಕುವಂಥ ದೇಶ, ಜಾತಿಯ ಉನ್ನತ ಜಾತಿಯಲ್ಲಿ ಬದುಕುವಂಥ ದೇಶ ಇದಾದರೆ ಈ ದೇಶ ಮುಂದುವರಿತದ.
ಇದಕ್ಕೇನಾದರೂ ಹೋರಾಟ ಮಾಡಿರೋದು ಅಂತಂದ್ರೆ ಕಳೆದ 50 ವರ್ಷಗಳಿಂದ ದಲಿತ ಸಂಘರ್ಷ ಸಮಿತಿ ಮಾತ್ರ ಅನ್ನೋ ಮಾತನ್ನ ಈ ಸಂದರ್ಭದಾಗ ಹೇಳ್ತೀನಿ. ದಲಿತ ಸಂಘರ್ಷ ಸಮಿತಿನಲ್ಲಿ ದುಡ್ದಂಥ ಜನ ಅನೇಕ ಜನ ಸಾವಪ್ಪಿದ್ದಾರೆ ಪಾಪ. ಮೊದಲನೇ ತಲೆಮಾರಿನ ಹೋರಾಟಗಾರರೆಲ್ಲ ಹೋಗಿದ್ದಾರೆ. ಎರಡನೇ ತಲೆಮಾರು, ಮೂರನೇ ತಲೆಮಾರಿನ ಹೋರಾಟಗಾರರು ಇದ್ದಾರಲ್ಲ, ಅವರು ಚಿನ್ನ ಹಾಕ್ಯಣದು, ಬಂಗಾರ ಹಾಕ್ಯಣದು, ಒಳ್ಳೆ ಕಾರ್ ತಗೊಳೋದು, ಮನೆ ಕಟ್ಕೊಳೋದು, ಆಮೇಲೆ ಸಿದ್ದರಾಮಯ್ಯ ತವಾಗ ಅಪಾಪಿ ಮಾಡಿ ಅಧ್ಯಕ್ಷನ್ ಕೊಡಿ, ಚೇರ್ಮನ್ ಕೊಡಿ, BJP ಶಾಲ ಹಾಕ್ಯಣದು, ಕಾಂಗ್ರೆಸ್ ಹಾಕ್ಯಣದು, ಅಯೋಗ್ಯರ ಆ ಪಕ್ಷಕ್ಕೆ ಹೊಲ್ಟೋಗಿ ನೀವು. ಚಳುವಳಿಗಳ ಅಂಬೇಡ್ಕರ್ ಶಾಲ ಹಾಕ್ಕೊಂಡು ಈ ರೀತಿ ಅನ್ಯಾಯ ಮಾಡಬಾರ್ದು. ಶಾಲ ಹಾಕೊಂಡು, ಈ ನೀಲಿ ಶಾಲ ಹಾಕ್ಕೊಂಡು, ಅದಕ್ಕೆ ರೆಡ್ ಶಾಲ ಹಾಕೊಂಡಿರೋದು ನಾನು. ನಿಮ್ಮಲ್ಲಿ ತತ್ವ ಸಿದ್ಧಾಂತಗಳ ನೀಲಿ ಹಾಕ್ಕೊಂಡು ಯಾರಲ್ಲೂ ಇಲ್ಲ. ನೀಲಿ ಹಾಕ್ಕೊಂಡು ನಾನು ಯಾಕ್ರಿ ಬಂಗಾಗ್ಲಿ, ರೆಡ್ ಹಾಕಿದ್ರೆ ರೆಡ್ ಹಾಕ್ಕೊಂಡೇ ಇರ್ತೀನಿ, ಕ್ರಾಂತಿಕಾರಕವಾದಂಥ ಹಾಕ್ಕೊಂಡೇ ಇರ್ತೀನಿ. ನಿಮ್ಮ ವಿರುದ್ಧನೂ ಪ್ರತಿಭಟನೆ, ಈ ವ್ಯವಸ್ಥೆ ವಿರುದ್ಧನೂ ಪ್ರತಿಭಟನೆ, ಈ ರಾಜಕೀಯ ದಂಡುಕೋರರು, ದಬಾಕೋರರು, ದಾಳಿಕೋರರು ವಿರುದ್ಧನೂ ಕೂಡ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ ನಾವು. ಆದ್ದರಿಂದ ನಮ್ಮ ಒಡನಾಡಿ ಹೋರಾಟಗಾರರೇನಿದ್ದಾರೆ, ನೀವೆಲ್ಲನೂ ಕೂಡ ಅಲೆಮಾರಿಗಳ ಪರವಾಗಿ ಹೋರಾಟವನ್ನು ಆರಂಭಿಸಬೇಕು. ಜೊತೆಗೆ ಪರಿಶಿಷ್ಟ ಜಾತಿಯವರಿಗೆ ಬಾಬಾ ಸಾಹೇಬರು ಅಥವಾ ಸಂವಿಧಾನಬದ್ಧವಾಗಿ ಅವರು ಅಭಿವೃದ್ಧಿ ಹೊಂದಬೇಕು ಅಂತ SC SP TSP ಹಣವನ್ನು ಒಂದಷ್ಟು ಎತ್ತಿಡ್ತದೆ ಸರ್ಕಾರ. ಸುಮ್ಮನೆ ಎತ್ತಿಟ್ಟು ತೋರಿಕೆಗೆ ಬೋರ್ಡ್ಗಳು ಹಾಕೋದು, ಎಲ್ಲ ಕಡೆ ಫಲಕಗಳು ಹಾಕೋದು, ಆಮೇಲೆ ಅದನ್ನು ತಗೊಂಬಿಟ್ಟು ಖರ್ಚು ಮಾಡ್ಕೊಂಬಿಡೋದು. ಏನಪ್ಪ ನಿದ್ದೆ ಮಾಡ್ತಾ ಇದ್ದಿ ಶನಿವಾರ? ಈ ರೀತಿ ಜನ ನಾವು ನಿದ್ದೆ ಮಾಡ್ಕೊಂಡೇ ಇದ್ದೀವ್ರೇ, ಇನ್ನು ಎದ್ದಿಲ್ಲ. ನೀವು ಎದ್ದಿಲ್ಲ ಅಂದರೆ ನಿಮ್ಮ ಮಕ್ಕಳುಗಳನ್ನು ಅವರು ಮಲಗಿರ್ತಾರೆ, ನೀವು ಮಲಗಿರ್ತೀರ. ನಿಜ ಸಂಗತಿಗಳನ್ನು ಸಮಾಜಕ್ಕೆ ಹೇಳಕ್ಕೆ ಸಾಧ್ಯನೇ ಇಲ್ಲ. ಕನಿಷ್ಠ ನಿಮ್ಮ ಮನೆಗಳಿಗಾದ್ರೂ ನಿಜ ಸಂಗತಿಗಳನ್ನು ಹೇಳಿ ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ತೀನಿ. SCP TSP, SC SP TSP ವಿಶೇಷ ಘಟಕ ಯೋಜನೆ ನೋಡ್ರಿ, 2014ರಿಂದ 2025ರವರೆಗೆ, 2014ರಿಂದ 2025ರವರೆಗೆ.